ಹಲೋ ಎವ್ರಿವನ್, ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಪುಡಿ ಹೇಳ್ಕೊಂಡು ಕೊಡ್ತಾ ಇದ್ದೀನಿ. ಈ ಪುಡಿ ಇತ್ತು ಅಂತಂದರೆ ಎಲ್ಲದಕ್ಕೂ ಪಟ್ ಅಂತ ಹಾಕೊಳ್ಬಿಡ್ಬೋದು. ಪುಳಿಯೋಗರೆಗೆ ಯೂಸ್ ಮಾಡ್ಬೋದು, ವಾಂಗಿಬಾತ್ಗೆ ಯೂಸ್ ಮಾಡ್ಬೋದು, ಮತ್ತು ಏನಾದರೂ ಪಲ್ಯಗಳು ಮಾಡಿದ್ರೆ ಅದಕ್ಕೆ ಯೂಸ್ ಮಾಡ್ಕೊಳ್ಬೋದು, ಮತ್ತು ಟೊಮೆಟೊ ಬಾತ್ ಯೂಸ್ ಮಾಡ್ಕೊಳ್ಬೋದು, ಮತ್ತು ಇಡ್ಲಿಗೆ ಸಾಂಬಾರು ಮಾಡ್ತೀವಲ್ಲ ಅದಕ್ಕೂ ಇದು ಯೂಸ್ ಮಾಡ್ಕೊಳ್ಬೋದು ಇದೇ ಪುಡಿನ. ಮತ್ತು ಬಿಸಿಬೇಳೆ ಬಾತ್ಗೆ ಪೌಡ್ರ್ ಮಾಡ್ಕೊಳ್ತೀವಲ್ಲ ಅದೂ ಇದೇ ಪೌಡ್ರೆ ಫ್ರೆಂಡ್ಸ್. ಕ್ಯಾಪ್ಸಿಕಮ್ ಪಲ್ಯ ಏನಾದರೂ ಪಲ್ಯ ಮಾಡ್ಕೊಂಡಾಗ ಇದೊಂದು ಸ್ಪೂನ್ ಹಿಂಗೆ ಎತ್ಬಿಟ್ಟು ಹಾಕಿದ್ರೆ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಮನೆಯಲ್ಲೇ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ welcome back to my YouTube channel Tasty Bites. ಏನೇನು ಹಾಕೋದು ಅಂತ ನೋಡೋಣ ಬನ್ನಿ. ಈಗ ನಾನು ಈ ಗ್ಲಾಸಲ್ಲಿ, ಪುಟ್ಟ ಗ್ಲಾಸಲ್ಲಿ ತೊಗೊಂಡಿದ್ದೀನಿ, ಕಡಲೆಬೇಳೆ ತೊಗೊಂಡಿದ್ದೀನಿ ಫ್ರೆಂಡ್ಸ್. ನಾನು ಒಂದೇ ಗ್ಲಾಸಲ್ಲಿ ಅಳತೆ ತೋರಿಸ್ತಾ ಇದ್ದೀನಿ. ನೀವು ಅಳತೆ ಕ್ಲೀನಾಗಿ ಮಾಡ್ಕೊಳ್ತು ಅಂತಂದರೆ ಈ ಪೌಡ್ರು ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ ಮತ್ತು ನೀವು ಎಲ್ಲದಕ್ಕೂ ಯೂಸ್ ಮಾಡ್ಕೊಳ್ಬೋದು ಇದು. ಮತ್ತು ಡ್ರೈ ಫ್ರೈ ಮಾಡ್ಕೊಳ್ತಾ ಇದ್ದೀನಿ, ಯಾವುದೇ ರೀತಿ ಎಣ್ಣೆ ಬಳಸ್ತಾ ಇಲ್ಲ ನಾನು. ಮತ್ತು ಲೋ ಫ್ಲೇಮಲ್ಲಿ ಮಾಡ್ಕೊಳ್ಬೇಕಾಗತ್ತೆ, ಜಾಸ್ತಿ ಲೋನೂ ಇಲ್ಲ ಜಾಸ್ತಿ ಮೀಡಿಯಮ್ಮು ಇಲ್ಲ, ಅದ್ರ ಮಧ್ಯದಲ್ಲಿ ಇಟ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೊಳ್ತಾನೇ ಇರಬೇಕಾಗತ್ತೆ. ಮಿಕ್ಸ್ ಮಾಡ್ಕೊಂಡಿಲ್ಲ ಅಂತಂದರೆ ಒಂದೊಂದು ಕಪ್ಪಾಗೋ ಚಾನ್ಸಸ್ ಇರುತ್ತೆ. ಕಪ್ಪಾದರೆ ಚೆನ್ನಾಗಿರಲ್ಲ, ಅಂದರೆ ಸೀದೋದರೆ ಚೆನ್ನಾಗಿರಲ್ಲ. ಒಂದೊಂದು ಬೆಂದಿರುತ್ತೆ, ಒಂದೊಂದು ಹಸಿ ಹಸಿಯಾಗೆ ಹಾಗೆ ಇರುತ್ತೆ, ಅಷ್ಟು ಚೆನ್ನಾಗಿರಲ್ಲ ಪೌಡ್ರು. ನಿಮ್ಗೆ ಆಚೆಗಡೆ ಹೇಗೆ ಸಿಗುತ್ತೋ vangibath powder, bisibelebath powder ಎಲ್ಲನೂ ಅದೇ ರೀತಿ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಚೆನ್ನಾಗೆ ಕೆಂಪಗಾಗೋವರೆಗೂ ಬಾಡಿಸ್ಕೊಳ್ತಾ ಇರಬೇಕಾಗತ್ತೆ. ನೋಡಿ, ಈ ರೀತಿ ಕೆಂಪಗಾಗೋವರೆಗೂ ಬಾಡಿಸ್ಕೊಳ್ಬೇಕಾಗತ್ತೆ. ಮತ್ತು ಈಗ ಅದನ್ನು ಸೈಡಿಗೆ ಇಕ್ಕೊಳ್ಳೋಣ, ಒಂದು ತಟ್ಟೆಗೆ ಹಾಕ್ಕೊಳ್ಳೋಣ. ಈಗ ಅದೇ ಗ್ಲಾಸಲ್ಲಿ ನಾನು ಒಂದು ಗ್ಲಾಸು ಉದ್ದಿನಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಸಹ ಸೇಮ್ ಎಲ್ಲನೂ ಒಂದೇ ಫ್ಲೇಮಲ್ಲೇ ಮಾಡ್ಕೊಳ್ಬೇಕಾಗತ್ತೆ ಫ್ರೆಂಡ್ಸ್. ಇದನ್ನು ಅಷ್ಟೇ ಕೈ ಬಿಡ್ದಂಗೆ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕಾಗತ್ತೆ. ಇದಕ್ಕೂ ಅಷ್ಟೇ ಯಾವುದೇ ರೀತಿ ಎಣ್ಣೆ ಬಳಸ್ತಾ ಇಲ್ಲ, ಎಲ್ಲನೂ ನಾನು ಡ್ರೈ ಫ್ರೈಯೇ ಮಾಡ್ಕೊಳ್ತಾ ಇರೋದು. ಡ್ರೈ ಫ್ರೈ ಮಾಡಿಕೊಂಡ್ರೆ ಒಂದು 3 ತಿಂಗಳಾದರೂ ಏನೂ ಆಗಲ್ಲ. 3 ತಿಂಗಳಿಂದ 6 ತಿಂಗಳವರೆಗೂ ಆರಾಮಾಗಿ ಇಟ್ಕೊಳ್ಬೋದು, ಏನೂ ಆಗಲ್ಲ. ಅದಕ್ಕೋಸ್ಕರ ನಾನು ಡ್ರೈ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕೊಳ್ತು ಅಂತಂದರೆ ಒಂದು ತಿಂಗಳು ಒಳಗಡೆನೆ ಖಾಲಿ ಮಾಡ್ಕೊಳ್ಬೇಕಾಗತ್ತೆ. ಅದು ಸ್ವಲ್ಪ ಮುಗುಳು ವಾಸನೆ ಥರ ಬರುತ್ತೆ, ಅದಕ್ಕೋಸ್ಕರ ಎಣ್ಣೆ ಯಾವುದೇ ರೀತಿಯೂ ನಾನು ಬಳಸ್ತಾ ಇಲ್ಲ. ಈಗ ನೋಡಿ, ಉದ್ದಿನ ಬೇಳೆ ಸಹ ನಾನು ಕೆಂಪಗಾಗೋವರೆಗೂ ಕೈ ಆಡಿಸ್ಕೊಳ್ತಾನೇ ಇದ್ದೀನಿ. ಕೈ ಬಿಡಬಾರ್ದು ಫ್ರೆಂಡ್ಸ್, because ಅದು ಕಪ್ಪಾಗೋ ಚಾನ್ಸಸ್ ಇದೋಗ್ಬಿಡುತ್ತೆ, ಒಂದೊಂದು ಬೇಯುತ್ತೆ, ಒಂದೊಂದು ಬೆಂದಿರಲ್ಲ. ಅದಕ್ಕೋಸ್ಕರ ಒಂದೇ ಸಮ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಈ ರೀತಿ ಕೈ ಆಡಿಸ್ತಾನೆ ಇದ್ದರೆ ನಮಗೆ ಸೀದೋಗೋ ಚಾನ್ಸಸ್ ತುಂಬಾ ಕಡಿಮೆ. ನೋಡಿ, ಈ ರೀತಿ ನಾನು ಕೆಂಪಿಗೆ ಹುರಿದು ಇಟ್ಕೊಳ್ತಾ ಇದ್ದೀನಿ. ಇದನ್ನು ಸಹ ಒಂದೇ ತಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಅದೇ ಗ್ಲಾಸಲ್ಲಿ ನಾನು ಒಂದು ಗ್ಲಾಸು ಹೆಸರು ಬೇಳೆ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್.
ಮೂರು ಬೇಳೆನೂ ಒಂದೇ ಸಮ ತೊಗೊಂಡಿದ್ದೀನಿ ನಾನು. ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಹೆಸರು ಬೇಳೆ ಒಂದೇ ಸಮ ತೊಗೊಂಡಿದ್ದೀನಿ. ನೀವು ಇನ್ನೂ ಸ್ವಲ್ಪ ಕಡಿಮೆ ಜಾಸ್ತಿ ಮಾಡ್ಕೊಳ್ಬೋದಾಗುತ್ತೆ. ನೀವು ಇಷ್ಟು ಮಾಡಿಕೊಂಡ್ರೇ ನಿಮ್ಗೆ ಆರಾಮಾಗಿ 6 ತಿಂಗಳವರೆಗೂ ಬರುತ್ತೆ. ಅಂದರೆ ನೀವು ಮಾಡೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅಡುಗೆಗಳು ಎಲ್ಲದಕ್ಕೂ ಯೂಸ್ ಆಗುತ್ತೆ. ಯಾವುದೇ ಪಲ್ಯ ಮಾಡಿದ್ರೂ ಯೂಸ್ ಆಗುತ್ತೆ. ಕ್ಯಾಪ್ಸಿಕಮ್ ಪಲ್ಯಗಂತೂ ಇದು ಇರಲೇಬೇಕು, ಅದೇ ಟೇಸ್ಟ್ ಇದಕ್ಕೆ. ಎಲ್ಲದಕ್ಕೂ ಹಾಕ್ಕೊಳ್ಬೋದು. ಬಿಸಿಬೇಳೆಬಾತು, ಸಾಂಬಾರು ಮತ್ತು ಟೊಮೆಟೊ ಬಾತು ಏನು ಬೇಕಾದ್ರೂ ಮಾಡ್ಕೊಳ್ಬೋದು ಫ್ರೆಂಡ್ಸ್. ಇದರಿಂದ ವಾಂಗಿಬಾತು ಎಲ್ಲ ಮಾಡ್ಕೊಳ್ಬೋದು. ಈಗ ನೋಡಿ, ನಾನು ಹೆಸರುಬೇಳೆ ಸಹ ಏನು ಎಣ್ಣೆ ಏನು ಹಾಕ್ದಿರ ಡ್ರೈ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗೆ ಮಿಕ್ಸ್ ಮಾಡ್ಕೊಳ್ತಾನೇ ಇರಬೇಕಾಗತ್ತೆ. ಕೆಂಪಗಾಗೋವರೆಗೂ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ನಿಮಗೆ ಗೊತ್ತಾಗ್ತಾ ಇರ್ಬೋದು ಎಷ್ಟು ಕೆಂಪಗಾಗಿದೆ ಅಂತ. ಅರೋಮಾ ಬರುತ್ತೆ, ಅಲ್ಲಿವರೆಗೂ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಈಗ ನೋಡಿ, ನಾನು ಸ್ವಲ್ಪ ಮೆಣಸು ಹಾಕ್ಕೊಳ್ತಾ ಇದ್ದೀನಿ. ಅದೇ ಗ್ಲಾಸಲ್ಲಿ ಕಾಲು ಗ್ಲಾಸ್ಗಿನ್ನ ಕಡಿಮೆ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಒಂದು ಕೈಯಲ್ಲಿ ಒಂದು ಅರ್ಧ ಇಡಿಯಷ್ಟು ಹಾಕ್ಕೊಂಡಿದ್ದೀನಿ. ಅದಕ್ಕೇ ಮೆಂತ್ಯ ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಸೇಮ್ ಪ್ರಮಾಣದಲ್ಲಿ ಹಾಕ್ಕೊಂಡಿದ್ದೀನಿ. ಮೆಂತ್ಯ ಜಾಸ್ತಿ ಹಾಕ್ಕೊಂಡ್ರೂ ಕಹಿ ಬರುತ್ತೆ, ಜಾಸ್ತಿ ಹಾಕ್ಕೊಳ್ಬೇಡಿ. ಈಗ ಅದಕ್ಕೇ ನಾನು ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೀನಿ, ಒಂದು ಸ್ಪೂನ್ ಆಗಷ್ಟು ಹಾಕ್ಕೊಂಡಿದ್ದೀನಿ. ನಿಮಗೆ ಈ ರೀತಿ ಇದರಲ್ಲಿ ಗೊತ್ತಾಗಿಲ್ಲ ಅಂತಂದರೆ ಸ್ಪೂನ್ ಲೆಕ್ಕದಲ್ಲೂ ಹಾಕ್ಕೊಳ್ಬೋದಾಗತ್ತೆ. ಈಗ ಸ್ಕಿಪ್ ಮಾಡಬೇಡಿ, ಇದರಲ್ಲೇ ನಾನು ಎಲ್ಲನೂ ಹಾಕಿದ್ದೀನಿ. ಈಗ ನೋಡಿ, ಹಂಗೆ ಲೋ ಫ್ಲೇಮಲ್ಲೇ ಸುಮ್ಮನೆ ಹಿಂಗೆ ಕೈ ಆಡಿಸ್ತಾನೇ ಇರಬೇಕಾಗತ್ತೆ. ಈಗ ಅದು ಸ್ವಲ್ಪ ಅರ್ಧಂಬರ್ಧ ಆದಮೇಲೆ ಈಗ ನೋಡಿ, ನಾನು ಕಾಲು ಗ್ಲಾಸ್ಗಿನ್ನ ಕಡಿಮೆ ಸ್ವಲ್ಪ ಗಸಗಸೆ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇದನ್ನು ಚೆನ್ನಾಗಿ ಹುರ್ಕೊಳ್ಬೇಕಾಗತ್ತೆ. ನಾನು ಅದೇ ಹೇಳಿರೋ ಹಾಗೆ ಯಾವುದೇ ಎಣ್ಣೆ ನಾನು ಬಳಸ್ತಾ ಇಲ್ಲ ಇಲ್ಲಿ. ನೋಡಿ, ಈ ರೀತಿ ಚೆನ್ನಾಗಿ ಅದು ಚಟಪಟ ಅಂತ ಸಿಡಿಯುತ್ತೆ, ಅಲ್ಲಿವರೆಗೂ ನಾವು ಮಿಕ್ಸ್ ಮಾಡ್ಕೊಳ್ತಾನೆ ಇರಬೇಕಾಗತ್ತೆ. ಇನ್ನು ಇದಕ್ಕೆ ಆ್ಯಡ್ ಮಾಡ್ತೀನಿ ನಾನು. ಈಗ ನೋಡಿ, ನಾನು ಕಾಲು ಗ್ಲಾಸ್ಗಿನ್ನ ಸ್ವಲ್ಪ ಜಾಸ್ತಿ, ಅರ್ಧ ಗ್ಲಾಸ್ಗಿನ್ನ ಸ್ವಲ್ಪ ಕಡಿಮೆ ಅದರಷ್ಟು ಧನಿಯಾ ಕಾಳು ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಅದು ಆಲ್ರೆಡಿ ನಾನು ಬೆಚ್ಚಗೆ ಮಾಡಿ ಇಟ್ಕೊಂಡಿರೋ ಕಾರಣಕ್ಕೆ ಲಾಸ್ಟಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬಿಸಿ ಆದರೆ ಸಾಕು ನಮಗದು. ಯಾವಾಗೇ ಆಗಲಿ ನೀವು ಧನಿಯಾ ಕಾಳನ್ನ ಸ್ವಲ್ಪ ಬೆಚ್ಚಗೆ ಮಾಡಿ ಇಟ್ಕೊಂಡ್ರೆ ಹುಳ ಬೀಳೋ ಚಾನ್ಸಸ್ ಕಡಿಮೆ ಇರುತ್ತೆ, ಅದಕ್ಕೋಸ್ಕರ. ಈಗ ನೋಡಿ, ನಾನು ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅದೆಲ್ಲ ಚೆನ್ನಾಗೆ ಚಟಪಟ ಅಂತ ಸಿಡಿಯುತ್ತೆ ಅದು ಗಸಗಸೆ, ಅಲ್ಲಿವರೆಗೂ ಚೆನ್ನಾಗೆ ಮಿಕ್ಸ್ ಮಾಡ್ಕೊಳ್ತಾನೆ ಇರಬೇಕಾಗತ್ತೆ. ಕೈ ಬಿಡಬೇಡಿ, ಕೈ ಬಿಟ್ಟರೆ ನಿಮಗೆ ಸೀದೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಲೋ ಫ್ಲೇಮಲ್ಲೇ ಮಾಡ್ಕೊಳ್ಳಿ. ನಿಮಗೆ ಅಷ್ಟು ನಿಮಗೆ ಗೊತ್ತಾಗಿಲ್ಲ ಅಂತಂದರೆ ಲೋ ಫ್ಲೇಮಲ್ಲಿ ಮಾಡಿಕೊಂಡ್ರೆ ನಿಮಗೆ ಪುಡಿ ಅನ್ನೋದು ಚೆನ್ನಾಗೆ ಟೇಸ್ಟ್ ಚೆನ್ನಾಗಿ ಸಿಗುತ್ತೆ. ನೋಡಿ, ಈ ರೀತಿ ಎಲ್ಲನೂ ಮೆಂತ್ಯ ಎಲ್ಲ ಕೆಂಪಗಾಗಿದೆ, ಅದನ್ನು ಸೈಡ್ ತೆಗೆದು ಇಟ್ಕೊಂಡಿದ್ದೀನಿ. ಈಗ ನೋಡಿ, ನಾನು ಲವಂಗ, ಚಕ್ಕೆ ಮತ್ತು ಮೊಗ್ಗು ಮತ್ತು ಸ್ಟಾರ್ ಅನೀಸು ಎಲ್ಲನೂ ಒಂದೊಂದು ಒಂದೂವರೆ ಸ್ಪೂನ್ ಒಂದೂವರೆ ಸ್ಪೂನ್ ಬರೋ ರೀತಿ ಹಾಕ್ಕೊಂಡು ಅದನ್ನು ಸಹ ಚೆನ್ನಾಗಿ ಡ್ರೈ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಂದೇ ಸಲ ಹಾಕ್ಕೊಬೋದು ನೀವು.
ನೀವು ಕ್ವಾಂಟಿಟಿ ನೋಡ್ಕೊಂಡು ಹಾಕ್ಕೊಳ್ಬೇಕಾಗತ್ತೆ. ನಾನು ಒಂದು ಗ್ಲಾಸ್ಗೆ ಲೆಕ್ಕ ತೊಗೊಂಡಿರೋದ್ರಿಂದ 1.5 ಸ್ಪೂನಷ್ಟು ಈ ಮಸಾಲೆ ಐಟಮ್ಸ್ ಎಲ್ಲ ಒಂದೊಂದು 1.5 ಸ್ಪೂನ್ ಬರೋ ರೀತಿ ಹಾಕ್ಕೊಂಡಿದ್ದೀನಿ. ನೀವು ಇನ್ನೂ ಕಡಿಮೆ ಜಾಸ್ತಿ ಬೇಕಾದರೆ ಮಾಡ್ಕೊಳ್ಬೋದು. ಈಗ ನೋಡಿ, ನಾನು ಅದಕ್ಕೇ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಕಲರ್ಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಹಾಕ್ಕೊಳ್ಳಿ. ಇದು ಯಾವುದೇ ರೀತಿ ಖಾರ ಬರಲ್ಲ, ಕಲರ್ಗೋಸ್ಕರ ನಾವು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡಿರೋದು. ಅದನ್ನೇ ಚೆನ್ನಾಗಿ ಅದು ರೋಸ್ಟ್ ಆಗಬೇಕು. ಮೆಣಸಿನ್ಕಾಯಿ ರೋಸ್ಟ್ ಆದ್ರೇ ನಮಗೆ ಪುಡಿ ಚೆನ್ನಾಗಿ ಬರೋದು. ಅದಕ್ಕೋಸ್ಕರ ಜಾಸ್ತಿ ಹುರಿಬೇಡಿ, ಸ್ವಲ್ಪ ಗರಿ ಗರಿ ನಿಮ್ಗೆ ಆ ಸೌಂಡ್ ಗೊತ್ತಾಗುತ್ತೆ, ಗರಿ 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 ಅಂತ ಮಿಕ್ಸ್ ಮಾಡೋವಾಗೆ ಗೊತ್ತಾಗುತ್ತೆ. ಅಲ್ಲಿವರೆಗೂ ಹುರ್ಕೊಂಡ್ರೆ ಸಾಕು. ನೋಡಿ, ಅದನ್ನು ಸಹ ಲೋ ಫ್ಲೇಮಲ್ಲೇ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೀದಿಸ್ಬೇಡಿ, ಅದು ಮೆಣಸಿನ್ಕಾಯಿದು ಬೀಜ ಎಲ್ಲ ಸೀದೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಕೈ ಆಡಿಸ್ಕೊತಾನೆ ಇರಿ. ಅದು ಸ್ವಲ್ಪ ಗರಿ ಗರಿ ಆಗಿದ ತಕ್ಷಣ ಬಿಸಿಲಿಗೆ ಹಾಕ್ಬಿಟ್ಟು ನೀವು ಬೇಗ ಹುರ್ಕೊತೀನಿ ಅಂತಂದರೆ ಬೇಗ ಬಿಸಿ ಆಗುತ್ತೆ, ನಮಗೆ ಜಾಸ್ತಿ ಉರಿಯೋ ಚಾನ್ಸಸ್ ಕಡಿಮೆ. ನೋಡಿ, ಈ ರೀತಿ ನಾನು ಚೆನ್ನಾಗೆ ಮಿಕ್ಸ್ ಮಾಡಿಕೊಂಡು ಅದನ್ನು ಒಂದು ಪ್ಲೇಟ್ಗೆ ತೆಗೆದು ಇಟ್ಕೊತೀನಿ. ಇದೇನು ಘಾಟ್ ಬರಲ್ಲ ಫ್ರೆಂಡ್ಸ್, ನಾವು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಘಾಟೇನು ಬರಲ್ಲ. ನಿಮಗೆ ಹಂಗೂ ಘಾಟ್ ಆಗಲ್ಲ ಅಂತಂದರೆ ಸ್ವಲ್ಪ ಚಿಟಿಕೆ ಕಲ್ಲು ಉಪ್ಪು ಹಾಕ್ಕೊಂಡು, ನೀವು ಉಪ್ಪು ಆಮೇಲೆ ನಾವು ಪಲ್ಯಗಳಿಗೆಲ್ಲ ಹಾಕ್ಕೊತೀವಲ್ಲ, ಇದಕ್ಕೆ ನಾನು ಉಪ್ಪು ಹಾಕ್ತಾಯಿಲ್ಲ, ಅದಕ್ಕೋಸ್ಕರ ಮೆಣಸಿನ್ಕಾಯಿ ಹುರಿಯೋವಾಗ ಒಂದು ಚಿಟಿಕೆ ಉಪ್ಪು ಹಾಕ್ಕೊಂಡ್ರೆ ಘಾಟ್ ಬರಲ್ಲ. ನೆಕ್ಸ್ಟ್ ನೀವೇನಾದರೂ ಅಡುಗೆ ಮಾಡ್ತೀನಿ ಅಂದಾಗ ಉಪ್ಪು ಕಡಿಮೆ ಹಾಕ್ಕೊಳ್ಬೇಕಾಗತ್ತೆ ನೀವು ಈ ಪುಡಿಗೆ ಏನಾದರೂ ಉಪ್ಪು ಹಾಕಿದರೆ. ಈಗ ನಾನು ಖಾರ ಮೆಣಸಿನ್ಕಾಯಿ ನಿಮಗೆ ಖಾರ ಎಷ್ಟು ಬೇಕೋ ತಕ್ಕನಂಗೆ ನೋಡಿಕೊಂಡು ಹಾಕ್ಕೊಳ್ಳಿ. ನಾನು ಆ ಗ್ಲಾಸಲ್ಲಿ 2 ಗ್ಲಾಸಷ್ಟು ಅಥವಾ 1.5 ಗ್ಲಾಸಷ್ಟು ಖಾರ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ನಿಮಗೆ ಖಾರ ತಕ್ಕನಂಗೆ ನೋಡಿಕೊಂಡು ನೀವು ಹಾಕ್ಕೊಳ್ಬೇಕಾಗತ್ತೆ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ, ಫ್ರೈ ಮಾಡ್ಕೊಳ್ತಾ ಇದ್ದೀನಿ, ಡ್ರೈ ಫ್ರೈ. ಮೆಣಸಿನ್ಕಾಯಿಗೂ ಸಹ ಯಾವುದೇ ರೀತಿ ನಾನು ಎಣ್ಣೆ ಹಾಕಿಲ್ಲ. ಈಗ ನೋಡಿ, ನಾನು ಒಂದು ತಟ್ಟೆ, ದೊಡ್ಡ ತಟ್ಟೆಗೆ ನೀವು ಆರಿಕ್ಕೊಂಡ್ರೆ ಬೇಗ ಆರುತ್ತೆ. ಅದು ಚೆನ್ನಾಗೆ ಸ್ವಲ್ಪ ತಣ್ಣಗಾದಮೇಲೆ ಮುಟ್ಟೋಷ್ಟು ಬಿಸಿ ಇರಬೇಕು ಸ್ವಲ್ಪ. ಜಾಸ್ತಿ ಬಿಸಿಯಲ್ಲೂ ಮಿಕ್ಸಿ ಮಾಡ್ಕೊಳ್ಬೇಡಿ, ಗಂಟು ಗಂಟಾಗುತ್ತೆ. ಸ್ವಲ್ಪ ತಣ್ಣಗಾದಮೇಲೆ ಅದು ಮೆಣಸಿನ್ಕಾಯಿ ಫಸ್ಟ್ ಮಿಕ್ಸಿ ಮಾಡಿಕೊಂಡ್ರೆ ನಿಮಗೆ ನುಣ್ಣಗೆ ಚೆನ್ನಾಗಾಗುತ್ತೆ. ಈಗ ನೋಡಿ, ನಾನು ಮೆಣಸಿನ್ಕಾಯಿ ಮಾತ್ರ ಹಾಕ್ಕೊಂಡು ಈ ರೀತಿ ಮಿಕ್ಸಿ ಮಾಡಿಕೊಂಡು ಒಂದು ತಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಇರೋದನ್ನೆಲ್ಲನೂ ಮೇಲಿಂದಾನೇ ಸ್ವಲ್ಪ ಮೆಣಸಿನ್ಕಾಯಿ ಎಲ್ಲ ಖಾಲಿ ಆಗಲಿ, ಆಮೇಲೆ ಬೇಳೆಗಳು ಹಾಕ್ಕೊಂಡ್ರೆ ನಿಮಗೆ ನುಣ್ಣಗೆ ಚೆನ್ನಾಗಾಗತ್ತೆ. ಫಸ್ಟು ಮೆಣಸಿನ್ಕಾಯಿ ಹಾಕ್ಕೊಂಡ್ರೆ ಅದೆಲ್ಲ ನುಣ್ಣಗೆ ಚೆನ್ನಾಗಾಗೋ ಕಾರಣ ನಾವು ಫಸ್ಟ್ ಮೆಣಸಿನ್ಕಾಯಿ ಹಾಕ್ಕೊಳ್ತೀವಿ. ಈಗ ಒಂದು ತಟ್ಟೆಗೆ ಇದು ಮೆಣಸಿನ್ಕಾಯಿ ಬೇಳೆ ಎಲ್ಲ ಸಪ್ರೇಟ್ ಸಪ್ರೇಟ್ ಆಗಿರುತ್ತಲ್ವ ಈ ಮಿಕ್ಸಿಯಲ್ಲಿ, ಇದು ಎಲ್ಲನೂ ಮಿಕ್ಸಿ ಮಾಡಿಕೊಂಡು ಒಂದೇ ಪ್ಲೇಟಿಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಈಗ ನೋಡಿ, ಎಲ್ಲ ಬೇಳೆಗಳು ಹಾಕ್ಕೊಂಡು ನಾನು ಈ ರೀತಿ ಪೌಡರ್ ಮಾಡಿಬಿಟ್ಟು, ಅಂದರೆ ತರಿ ತರಿ ಪೌಡ್ರ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್, ಜಾಸ್ತಿ ನುಣ್ಣಗೆ ಮಾಡ್ಕೊಂಡಿಲ್ಲ. ಈ ನೆಕ್ಸ್ಟು ಬಿಸಿಬೇಳೆಬಾತು ಅಥವಾ ವಾಂಗಿಬಾತೆಲ್ಲ ಮಾಡೋವಾಗ ನೆಕ್ಸ್ಟ್ ಮಿಕ್ಸಿ ಮಾಡೋ ಕಾರಣ ನಾನೀಗ ಸ್ವಲ್ಪ ತರಿ ತರಿಯಾಗಿ ಮಾಡ್ಕೊಂಡಿದ್ದೀನಿ. ನೋಡಿ, ನಿಮಗೆ ಗೊತ್ತಾಗ್ತಾ ಇರ್ಬೋದು. ಈಗ ಎಲ್ಲ ಮಿಕ್ಸಿ ಮಾಡ್ಕೊಂಡಿದ್ದಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ನಾನು ಈ ರೀತಿ ಕನ್ಸಿಸ್ಟೆನ್ಸಿಯಲ್ಲಿ ನಾನು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ನಾರ್ಮಲಾಗಿ ಆಚೆಗಡೆ ಹೇಗೆ ಸಿಗುತ್ತೋ ಆ ರೀತಿ ಮಾಡ್ಕೊಂಡಿದ್ದೀನಿ. ಸಲ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ನನ್ನ ಇನ್ನೊಂದು ಚಾನಲ್ ಲಿಂಕು ಅಮ್ಮು ಕ್ರಿಯೇಷನ್ಸ್ ಅಂತ, ಸ್ಯಾರಿ ಕುಚ್ ಡಿಸೈನ್ಸ್ ಎಲ್ಲ ಈಸಿಯಾಗಿ ಹೇಳ್ಕೊಂಡು ಕೊಡ್ತೀನಿ. ಬಿಗಿನರ್ಸ್ಗಂತೂ ಹೇಳಿ ಮಾಡಿಸಿದ ಚಾನಲ್ ಅಂತಲೇ ಹೇಳ್ಬೋದು. ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿವರೆಗೂ ನನ್ನ ವೀಡಿಯೋ ನೋಡಿದ್ದಕ್ಕೆ thank you so much. Next ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.